ಬುಕರ್ ಪ್ರಶಸ್ತಿ ವಿಜೇತೆ ಆಗಿರ್ತಕ್ಕಂಥ ಭಾನು ಮುಷ್ತಾಕನ್ನ ಕರೆದಿರೋದ್ರಿಂದ ವಿರೋಧ ಮಾಡೋರ್ಗೆ ಒಂದು ಪ್ರಶ್ನೆ ಕೇಳ್ತೀನಿ. ರಾಜಮನೆತನದವರು ನಡೆಸ್ಕೊಂಡ್ ಬಂದಿರ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮ. ಚಾಮುಂಡಿ ಬೆಟ್ಟದಲ್ಲಿರ್ತಕ್ಕಂಥ ಮುಖ್ಯ ಪುರೋಹಿತರು ಅದನ್ನ ಪೂಜೆ ಮಾಡ್ತಾರೆ. ಈಗ ದಸರಾ ಬಗ್ಗೆ ಸಾಕಷ್ಟು ವಿವಾದ ನಡೀತಾ ಇದೆ. ಮೈಸೂರು ಈ ವರ್ಷದ ದಸರಾ ಸ್ವಲ್ಪ ಜಿಜ್ಞಾಸೆ, ಸ್ವಲ್ಪ ವಿರೋಧಾಭಾಸಗಳು ಹೆಚ್ಚು ನಡೀತಾ ಇದೆ. ಕಾರಣ, ಒಬ್ಬ ಲೇಡಿ ರೈಟರ್ ಬುಕರ್ ಪ್ರಶಸ್ತಿ ವಿಜೇತೆ ಆಗಿರ್ತಕ್ಕಂಥ ಭಾನು ಮುಷ್ತಾಕನ್ನ ಕರೆದಿರೋದ್ರಿಂದ ಅದಕ್ಕೆ ವಿರೋಧಗಳು ಹೆಚ್ಚಾಗ್ತಾ ಇದ್ದಾವೆ. ಕಾರಣ, ಅವರು ಮುಸ್ಲಿಂ, ಪೂಜೆ ಮಾಡಬೇಕಾದ್ರೆ ಅವ್ರು ಮಾಡಂಗಿಲ್ಲ ದೇವಸ್ಥಾನದಲ್ಲಿ, ಆದ್ರಿಂದ ಅದು ಮಾಡಬಾರ್ದು, ಅವರು ಬೇಡ ಅಂತ ಹೇಳಿ ಹೈಕೋರ್ಟ್ಗೂ ಹತ್ತಿದ್ದಾರೆ. ಹೈಕೋರ್ಟು ಆ ರೀತಿ ಇಂಥವರೇ ಮಾಡಬೇಕು ಅಂಥವರೇ ಮಾಡಬೇಕು ಅಂತ ಏನೂ ಇಲ್ಲ, ಅವ್ರಿಗೂ ಸ್ವತಂತ್ರ ಇದೆ, ಮಾಡಬಹುದು ಅಂತಕ್ಕಂಥ ಡಿಸಿಷನ್ನು ಕೊಟ್ಟಿದೆ. ನಾನು ಈ ವಿರೋಧ ಮಾಡೋರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ಮೈಸೂರಲ್ಲಿ ಎರಡು ರೀತಿ ದಸರಾ ನಡೆಯುತ್ತೆ. ಒಂದು ಖಾಸಗಿ ದರ್ಬಾರ್ ಅಂತ ಹೇಳ್ತೀವಿ, ಅದು ಅರಮನೆಯ ಒಳಗೆ ರಾಜವಂಶಸ್ಥರಿಗೆ ಮಾತ್ರ ಸೇರಿದಂಥ ದಸರಾ ಅದು. ಅಲ್ಲಿ ನಾನು ಪ್ರಯತ್ನ ಪಟ್ಟೆ, ನಮಗೂ ಬಿಡಲಿಲ್ಲ ಒಳಗಡೆ. ಭಾಳ ಭಾಳ ಏನು ಕನ್ ಎಂಥದ್ದು ಕಾನ್ಕ್ಲೇವ್ ಇಟ್ಕೊಂಡು ಮಾಡ್ತಿರ್ತಕ್ಕಂಥ ಕೆಲಸ ಅದು. ಅವರೇ ಸಂಬಂಧಿಕರು, ಅವರ ಸ್ನೇಹಿತರುಗಳನ್ನು ಮಾತ್ರ ಕರೀತಾರೆ. ಒಂಬತ್ತು ದಿವಸ ಒಂಬತ್ತು ದೇವತೆಗಳನ್ನು ಪೂಜೆ ಮಾಡ್ತಾರೆ. ನಮ್ಮ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ದರ್ಬಾರ್ ಮಾಡ್ತಾರೆ, ದಾನ ಮಾಡ್ತಾರೆ, ಪಟ್ಟದ ಕುದುರೆ, ಪಟ್ಟದ ಕತ್ತಿ, ಪಟ್ಟದ ಹಸು ಇದೆಲ್ಲವನ್ನು ಪೂಜೆ ಮಾಡಿ ಒಂಬತ್ತು ದಿನ ಒಂಬತ್ತು ರೀತಿಯ ಕಾರ್ಯಕ್ರಮ ಮಾಡಿ ಸಾಂಕೇತಿಕವಾಗಿ ದಾನವನ್ನು ಕೊಡ್ತಕ್ಕಂಥದ್ದು ಅದರಲ್ಲಿ ಮಾಡ್ತಾ ಇದ್ದಾರೆ. ಇದು ಅದು ಖಾಸಗಿ ದರ್ಬಾರು. ಆ ಖಾಸಗಿ ದರ್ಬಾರು ಎಲ್ಲ ಧಾರ್ಮಿಕ ಕ್ರಿಯೆಗಳನ್ನು ಯಾವುದೇ ಚಾಚು ತಪ್ಪದೆ ಪುರೋಹಿತರು ಹೇಳದಂತೆ ಆ ಕೆಲಸವನ್ನು ಮಾಡ್ಕೊಂಡ್ ಬರ್ತಾರೆ. ಕೊನೆಯ ದಿವಸ ಅಲ್ಲೇ ಬನ್ನಿ ಪೂಜೆನೂ ಮಾಡ್ತಾರೆ ಅರಮನೆ ಹತ್ರನೇ, ಹೊರಗಡೆನೂ ಸಹ ಇದು ಕಾರ್ಯಕ್ರಮ ಬರೋದಿಲ್ಲ. ಇದು ಖಾಸಗಿ ದರ್ಬಾರ್ ಅಂತ ಹೇಳ್ತೀವಿ. ಇದು ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ರಾಜಮನೆತನದವರು ನಡೆಸ್ಕೊಂಬಂದಿರ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮ. ಆದರೆ ಹೊರಗಡೆ ಏನಿದೆ, ಜನರ ಪಬ್ಲಿಕ್ ದಸರಾ ಅಂತ ಏನು ಕರಿತೀವಿ ನಾವು, ಅದು ಸಾಂಕೇತಿಕವಾಗಿ ಚಾಮುಂಡಿ ಬೆಟ್ಟದಲ್ಲಿರ್ತಕ್ಕಂಥ ಮುಖ್ಯ ಪುರೋಹಿತರು ಅದನ್ನು ಪೂಜೆ ಮಾಡ್ತಾರೆ. ನಾವ್ಯಾರು ಹೋದವರು ಇಲ್ಲಿ ಗೆಸ್ಟ್ಗಳು ಯಾರು ಪೂಜೆ ಮಾಡೋದಿಲ್ಲ. ಅವರು ಮಾಡಿ ದೀಕ್ಷಿತ್ ಅಂತ ಅವರ ಹೆಸರು, ಬಹಳ ವರ್ಷಗಳಿಂದ ಮಾಡ್ಕೊಂಬಂದಿದ್ದಾರೆ. ಅವರು ಮಾಡ್ಕೊಂಡು ಬಂದು ಸಾಂಕೇತಿಕವಾಗಿ ಆರತಿಯನ್ನು ಕೊಡ್ತಾರೆ. ಅದನ್ನು ಸ್ವೀಕರಿಸಿ ಅಲ್ಲಿಂದ ಪೂಜೆ ಮಾಡಿದ್ಮೇಲೆ ದಸರಾಗೆ ಪ್ರಾರಂಭ ಅವತ್ತೇ ಆ ಸಂದರ್ಭದಲ್ಲಿ ಅಲ್ಲಿ ಮಾಡ್ತಾರೆ. ಇದು ಸಾಂಕೇತಿಕವಾದ ಪೂಜೆ. ಈಗ ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರೆ ಅಲ್ಲಿ ದೀಪ ಹಚ್ಚುತ್ತೀವಿ. ಅದರ ಇನಾಗ್ರೇಷನ್ ಮಾಡ್ತಾ ಒಂದು ದೀಪವನ್ನು ಎಲ್ಲ ಗೆಸ್ಟ್ಗಳು ಹಚ್ಚುತ್ತಾರೆ. ಅದೇ ರೀತಿ ಇದಕ್ಕೂ ದೀಪ ನಾವು ಹಚ್ಚಲ್ಲ, ಪುರೋಹಿತರು ಹಚ್ಚುತ್ತಾರೆ. ಅದರ ತೀರ್ಥನ ಮತ್ತು ಇದನ್ನು ಅಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ, ಆಮೇಲೆ ಇನ್ಚಾರ್ಜ್ ಮಿನಿಸ್ಟರು, ಕಲ್ಚರಲ್ ಮಿನಿಸ್ಟ್ರು, ಎಲ್ಲ ಮೈಸೂರಿನ ಎಲ್ಲ ಇವರು ಮೇಯರ್ ಇದ್ದಿದ್ರೆ ಮೇಯರ್ ಇರ್ತಾಯಿದ್ರು, ಅವ್ರು ಇಲ್ಲದೇ ಇರೋದ್ರಿಂದ corporation commissioner, MUDA commissioner, police commissioner ಇವರೆಲ್ಲ ಅಲ್ಲಿರ್ತಾರೆ. ಅದನ್ನ ಸ್ವೀಕರಿಸ್ತಾರೆ ಆರತಿ ಅವ್ರು ಕೊಡೋದನ್ನೇ ಹೊರತು ಇವ್ರು ಯಾರಿಗೂ ಚಾಮುಂಡಿ ಬೆಟ್ಟದಲ್ಲಿ ಒಂದು ವ್ಯವಸ್ಥೆ ಮೊದಲಿಂದ ಇರೋದೇನು ಅಂದ್ರೆ, ಯಾರು ಬೇಕಾದ್ರೂ ಹೋಗಿ ಪೂಜೆ ಮಾಡ್ಕೊಳ್ಳಂಗಿಲ್ಲ. ಅಲ್ಲಿ ಪುರೋಹಿತರಿದ್ದಾರೆ. ನನ್ನ ಮೇಯ್ನ್ ಪುರೋಹಿತ ದೀಕ್ಷಿತ್. ಆ ದೀಕ್ಷಿತ್ ಅವರೇ ಪೂಜೆ ಮಾಡಿ ಎಲ್ಲರಿಗೂ ಪ್ರಸಾದ ಕೊಡ್ತಾರೆ. ಆಮೇಲೆ ದಸರಾ ಸಾಂಕೇತಿಕವಾಗಿ ಪ್ರಾರಂಭ ಆಗುತ್ತೆ. ಇದೆಲ್ಲಿ ಧಾರ್ಮಿಕ ಕಾರ್ಯ ಆಯಿತು? ಅಥವಾ ನಾವು ಹೋಗಿ ಪೂಜೆ ಮಾಡ್ತಿದ್ವಾ? ಮಹಾರಾಜರು ಮಾಡ್ಕೋತಾರೆ. ಆ ಖಾಸಗಿ ದರ್ಬಾರು, ಖಾಸಗಿ ದಸರಾ ಬಗ್ಗೆ ಯಾರು ಮಾತೇ ಆಡ್ತಾ ಇಲ್ಲ. ಬಹುಶಃ ಬಹಳ ಜನಕ್ಕೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಯದುವೀರ್ ಕೃಷ್ಣತೀರ್ಥ ಚಾಮರಾಜ ಒಡೆಯರ್ ಹ್ಮ್ ಮಹಾರಾಜರಾಗಿ ದತ್ತು ತಗೊಂಡ್ಮೇಲಂತೂ ಅದೇ ವೈಭವದಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ಆ ಶ್ರೀಕಂಠದತ್ತ ಅವರು ಸತ್ತ ಮೇಲೆ ಒಂದು ವರ್ಷ ಅವ್ರು ಮಾಡಲಿಲ್ಲ. ಆಮೇಲೆ ಅವ್ರು ಬಂದ ಮೇಲಂತೂ ಇದನ್ನ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಚೆನ್ನಾಗಿ ನಡೀತಾ ಇದೆ. ಎರಡು ದಸರಾ ಮೈಸೂರಲ್ಲಿ ಇರೋದು ಬಹಳ ಜನಕ್ಕೆ ಗೊತ್ತಿಲ್ಲ. ಯಾವುದು ನಾವು ಚಾಮುಂಡಿ ಬೆಟ್ಟದಲ್ಲಿ ಶುರು ಮಾಡ್ತೀವಿ ಅದು ಪಬ್ಲಿಕ್ ದಸರಾ. ಅದರಲ್ಲಿ ಮೆರವಣಿಗೆ ಆಗಲಿ, ಕಲಾ ವೈಭವ ಆಗಲಿ, ಸಾಂಕೇತಿಕವಾದಂತಹ ಕಾರ್ಯಕ್ರಮಗಳಾಗಲಿ, ಅಥವಾ ನಮ್ಮ ಏನು ಫೋಕ್ ಜಾನಪದ ನೃತ್ಯಗಳಾಗಲಿ, ಜಾನಪದ ಕಲೆ ಆಗಲಿ, ಇವೆಲ್ಲವೂ ಅಲ್ಲಿ ಚೆನ್ನಾಗಿ ಸಂಯೋಜನೆಗೊಂಡು ಅರಮನೆಯ ಬಲರಾಮ ಗೇಟಿಂದ ಆಚೆ ಬರುತ್ತೆ ನಮ್ಮ ದಸರಾ ಮೆರವಣಿಗೆ. ಇದು ಮಸ್ ದಸರಾಲ್ಲಿರ್ತಕ್ಕಂಥ ಮೈಸೂರಿನ ಎರಡು ದಸರಾಗಳ ವ್ಯತ್ಯಾಸ.